ಭಾರತೀಯರ ಪ್ರಕಾರ ಯುಗಾದಿ ಹಬ್ಬ ಅಂದರೆ ಅದು ನಮ್ಮ ಹೊಸ ವರ್ಷ ಇದ್ದ ಹಾಗೆ ಜನವರಿ ಒಂದಕ್ಕೆ ಆಚರಣೆ ಮಾಡೋರು ಇರ್ಬೋದು ಆದರೆ ಭಾರತೀಯರೆಲ್ಲರಿಗೂ ಯುಗಾದಿ ಹಬ್ಬ ಅಂದರೆ ಇದು ಪ್ರಕೃತಿಯಲ್ಲಿ ಬದಲಾವಣೆ ಆಗುವಂಥದ್ದು ಹಾಗೂ ದೇಹದಲ್ಲಿ ಬದಲಾವಣೆ ಆಗುವಂಥ ಹಬ್ಬ ಜನವರಿ ಒಂದು ಅಂದರೆ ಬಾರ್ಗಳೆಲ್ಲ ತುಂಬಿಕೊಂಡವ ದೇವಸ್ಥಾನ ಖಾಲಿ ಖಾಲಿ ಅದಾವ ಅಂದರೆ ಅದು ಜನವರಿ ಒಂದು ಅಂತ ತಿಳ್ಕೊಬೇಕು ದೇವಸ್ಥಾನ ಎಲ್ಲ ತುಂಬಿ ತುಳ್ಕತ್ತವ ಭಾರ ಖಾಲಿ ಖಾಲಿ ಬಿದ್ದವ ಅಂದ್ರೆ ಅದು ನಮ್ಮ ಉಗಾದಿ ವರ್ಷ ವರ್ಷ ಅಂತ ತಿಳ್ಕೊಬೇಕು ನಿನ್ನ ಶ್ರಮದಿಂದ ನೀನು ಉಣ್ಣುವ ಅನ್ನ ನಿನ್ನ ಶ್ರಮದ ಬೆವರಿನ ಹನಿ ಆಗಿರಬೇಕೆ ಹೊರತಾಗಿ ಅದು ಮತ್ತೊಬ್ಬರ ಕಣ್ಣೀರಿನ ಹನಿ ಆಗಿರಬಾರದು ಅನ್ನುವಂಥದ್ದನ್ನ ತಲೆಯಾಗಿಟ್ಟುಕೊಂಡು ಸುಳ್ಳು ಹೇಳೋದಪ್ಪ ಹೊಟ್ಟೆ ತುಂಬಿಸ್ಕೊಳಕ್ ಹಂಗ ಮಾತು ಹಿಂಗಾತಂತ ನಾ ಕೇಳ್ತೀನಿ ನಿಮ್ಗೆ ಜಗತ್ತಿನೊಳಗೆ ಹಾಲು ಕುಡಿದು ಬದುಕವ್ರೆ ಉಳಿಯಕತ್ತಿಲ್ಲ ಇನ್ನು ವಿಷ ಕುಡಿದು ನಾ ಬದುಕ್ತೀನಿ ಅಂದ್ರೆ ಯಾವ ಕಾಲಕ್ಕೂ ಸಹಿತ ಆಗಂಗಿಲ್ಲ ದುಡಿದು ಬದುಕವ್ರ ಜೀವನ ಚಲೋ ಆಕೈತೆ ಹೊರತಾಗಿ ಮತ್ತೊಬ್ಬರು ಅದನ್ನು ಬಡ್ಕೊಂಡು ತಿನ್ನೋ ಜೀವನ ಎಂದೂ ಕೂಡ ಚಲೋ ಆಗಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥದ್ದನ್ನು ನಾವೆಲ್ಲರೂ ತೆಲೆಯಾಗಿಟ್ಟುಕೊಳ್ಬೇಕಾಗ್ತದೆ